ಕಾರ್ಯಕ್ರಮವನ್ನು ಈಗ ಗಣೇಶ ಮುಖಾಂತರ ದೀಪ
ಹಾಯ್ ಹಲೋ ನಮಸ್ತೆ ಗುರು, welcome to my new vlog. ಮೊದಲನೇದಾಗಿ ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಮಾಡೋಕ್ಕೆ ಏನಪ್ಪ ಕಾರಣ ಅಂತ ಅಂದರೆ, ನಮ್ಮ ಬೆಂಗಳೂರಲ್ಲಿ ಇಲ್ಲಿ ಹೊಸಕೆರೆಹಳ್ಳಿ ಹತ್ರ ವರ್ಷ ವರ್ಷ ಅದ್ಧೂರಿಯಾಗಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ. ನನಗೂ ಗೊತ್ತಿರಲಿಲ್ಲ. ಏನಪ್ಪ ಅಂದರೆ, ನಾನು ವರ್ಷ ವರ್ಷ ಊರಲ್ಲಿ ಹೋಗ್ಬಿಟ್ಟು ಹಬ್ಬ ಮಾಡ್ತಿದ್ದೆ. ಈ ವರ್ಷ ಇಲ್ಲೇ ಇದ್ದೀನಿ, ಅದಕ್ಕೆ ಹೋಗಿ ನೋಡೋಣ ಅಂತ ಇದ್ದೀನಿ. ಸಖತ್ತಾಗಿ ಮಾಡ್ತಾರಂತೆ, ಹಳ್ಳಿ ಕಾರೆಲ್ಲ ಬರ್ತಾವಂತೆ. ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತವ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋನ ಈಗ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಅವರು ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅವಾಗಲೇ ಹೋಗೋಣ ಅಂದ್ಕೊಂಡೆ, ಅಲ್ಲಿ ನಮ್ಮ ಅಣ್ಣ ಇದ್ದಾರೆ, ಅವ್ರು ಫೋನ್ ಮಾಡಿದ್ದೆ. ಅವರು ಆರೂವರೆ ಏಳು ಗಂಟೆ ಬಾರ ಅಂತ ಅಂದರು. ಇವಾಗ ಸದ್ಯಕ್ಕೆ ಆರು ಗಂಟೆ, ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಗುಣ ಹೊಸಕೆರೆಹಳ್ಳಿ ಜನತೆಯಲ್ಲಿ. ಯಾಕೆಂದ್ರೆ ಈ ಹೊಸಕೆರೆಹಳ್ಳಿಲಿ ಏನು ಅಂದ್ರೆ, ಇದು ನಾನು ಹೋದ ವರ್ಷ ಬರ್ಲಿಕ್ಕಾಗಲಿಲ್ಲ. ಈ ನಾನು ಹೋದ ವರ್ಷ ವಿದೇಶದಲ್ಲಿದ್ದೆ. ಆ ಹೋದ ವರ್ಷ ಮಿಸ್ ಮಾಡ್ಕೊಂಡಾಗ ಇದು ನೋಡಿ, ಯಾವುದೇ ಏರಿಯಾಲ್ಲಿ ಹೋಗಿ ಇಡೀ ಬೆಂಗಳೂರು ನಗರದಲ್ಲಿ ಯಾವುದೇ ಬಸ್ ಸ್ಟಾಪಲ್ಲಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮನ್ಸಾರೆ ಜನ ಕಾರ್ಯಕ್ರಮ ನಡೀತದೆ ಅಂದ್ರೆ ಅದು ಸಂಕ್ರಾಂತಿ ಹಬ್ಬ. ಬರೀ ಪದ್ಮನಾಭನಗರ ಕ್ಷೇತ್ರ ಹೊಸಕೆರೆಹಳ್ಳಿ ಜನತೆ ಮಾತ್ರ ಸಾಧ್ಯ. ಯಾಕೆಂದ್ರೆ ಆ ಪ್ರೀತಿ ಜನ ಆ ಸಂಕ್ರಾಂತಿ ಹಬ್ಬದ ಹೊಸ ವರ್ಷ ಶುಭಾಶಯಗಳು ಕೋರೋದು ನಮ್ಮ
ಮಾಡ್ತಾ ಇರೋದು ಇದರಿಂದ. ಇದೇ ನಮಗೆ ನಿಜವಾದ ಹೀರೋ. ನಿಜವಾಗ್ಲೂ ಇದಿಲ್ಲ ಅಂದ್ರೆ ಇವತ್ತು ನಮಗೆ ನಮಗೆ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರಿಲ್ಲ, ಎಲ್ಲ ಯಂತ್ರೋಪಕರಣಗಳು ಬಂದ್ಬಿಟ್ಟಿದೆ. ಆದ್ರೆ ಇದು ಶ್ರಮ ಇಂದ ಬ- ಬಿಸಿಲು, ಗಾಳಿ, ಮಳೆ ಅಂದೆ ನಮ್ಮ ಜೊತೆ ನಮ್ಮನ್ನ ಊಟಕ್ಕೆ ಮಾಡ್ಕೊಡ್ತಾ ಇದೆ ಇದು ದಾರಿಯನ್ನ. ಸೊ ಇದು ನಿಜವಾದ ನಾಯಕ ಅಂತ ಹೇಳ್ಬೋದು. ಇದರ ಋಣ ನಾವು ತೀರ್ಸೋದಕ್ಕೆ.
ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಹಾಗೂ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮವನ್ನು ಈಗ ಗಣೇಶ ಮುಖಾಂತರ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಲಾಗುತ್ತದೆ.
ಎಲ್ಲ ಗಣ್ಯ ವೇದಿಕೆ ಮೇಲೆ ಇರುವಂತಹ ಗಣ್ಯರು ಜ್ಯೋತಿಯನ್ನ ಬೆಳಗುವ ಮೂಲಕ ಈ ಕಾರ್ಯಕ್ರಮವನ್ನ ನಾವು ಇನ್ನೂ ಯಶಸ್ವಿಯಾಗ್ಲಿ. ಇದೇ ಸುಗ್ಗಿ ಪ್ರತಿ ದಿನ, ಪ್ರತಿ ಕ್ಷಣ, ಪ್ರತಿ ವರ್ಷ ಆ ಸುಗ್ಗಿ ಹಾಗೇ ಉಳ್ಕೊಳ್ಳಿ ಅಂತ ಹೇಳಿ, ಕತ್ತಲಿನಿಂದ ಜ್ಞಾನದ ಕಡೆಗೆ, ಬೆಳಕಿನ ಕಡೆಗೆ ಹೋಗ್ಲಿ ಅಂತ ಹೇಳಿ ನಿಮ್ಮ ಜ್ಯೋತಿಯನ್ನ ಬೆಳಗಿಸ್ಬೇಕು.
ಮಲ್ಲಕಂಬ ಪ್ರದರ್ಶನ ಎಲ್ಲರೂ ಆ ಕಡೆ ತುಂಬಾ ಸಂತೋಷವಾಗಿ ಪ್ರದರ್ಶನವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಆ ಒಂದು ಸಾಹಸ ಪ್ರದರ್ಶನದಿಂದ ಎಲ್ಲರೂ ಅತ್ಯುತ್ತಮವಾದಂತಹ ಉತ್ಸಾಹದಾಯಕರಾಗಿದ್ದೀರಾ. ನಿಮ್ಮ ಈ ಒಂದು ಉತ್ಸಾಹದಾಯಕ ಚಪ್ಪಾಳೆಯೊಂದಿಗೆ ಆ ಮಕ್ಕಳ ಈಗ ನೋಡಿ ಅವ್ರಿಗೊಂದು ಜೋಶ್ ಬಂದಿದೆ. ಈಗ ನಿಮ್ಮೆಲ್ಲರ ಒಂದು ಸಂತೋಷ, ಚಪ್ಪಾಳೆ ಆ ಮಕ್ಕಳಲ್ಲಿ ಒಂದು ಹುರುಪನ್ನ.
ಏನೇ ಇದ್ರೂ ಕೂಡ ಎಲ್ಲ ಹೊಸಕೇಳಿ ಹೊಸಕೇಳಿ ಹಿರಿಯರು ಮತ್ತೆ ಎಲ್ಲ ನನ್ನ ನಾಗರಿಕರು ಮತ್ತೆ ನನ್ನ ಸ್ನೇಹಿತರು ಹೊಸಕೇಳಿ.
ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರಿಗೂ ಸಹ ಈ ಕಾರ್ಯಕ್ರಮದ ವೇದಿಕೆಯಿಂದ ಅವ್ರಿಗೂ ಸಹ ಒಂದು ಗೌರವ ಸಮರ್ಪಣೆ. ನಾರಾಯಣ ಸರ್ ಅವರಿಗೆ, ಮಾಜಿ ಕಾರ್ಪೊರೇಟರ್, ಬಿಬಿಎಂಪಿ ಸದಸ್ಯರಿಗೆ.
ನಮ್ಮ ಕೋಟೆ ಮಂಜಣ್ಣವರು ಮುಂದೆ ಬರ್ಬೇಕು. ಅಣ್ಣಂಗಡಿ ರಮೇಶ್ ಅವರು, ರಮೇಶ್ ಅಣ್ಣ, ನಮ್ಮ ಗಿರೀಶ್ ಅವರು ಸಂಘದ ಪದಾಧಿಕಾರಿಗಳು, ನಮ್ಮ ಗಿರೀಶ್ ಹರ್ಬೆಟ್ಟು.
ನಿಜವಾಗ್ಲೂ ಗೈಸ್, ಒಂದು ಕ್ಷಣ ಮಾತ್ರ ಹಳ್ಳಿ ವಾತಾವರಣ ನೋಡಿದೆ, ಬೇರೆ ಲೆವೆಲ್. ಸೇಮ್ ಹಳ್ಳಿ ಹಳ್ಳಿಲಿ ಏನ್ ಮಾಡ್ತಾರೆ ಅದೇ ತರ ಮಾಡಿದ್ರು. ಒಂದು ಕ್ಷಣ ಹಂಗೆ ದಂಗ ಹೋದೆ ನಾನಂತೂ. ಚೆನ್ನಾಗಿತ್ತು. ಜನ ಮಾತ್ರ ಹೆವಿ. ಹಳ್ಳಿಲೂ ಇಷ್ಟು ಜನ ಸೇರ್ತಾರ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಂತೂ ಬಲ್ಲೆ ಜನ ಸೇರೋರೆ ಮಾತ್ರ. ತೋರ್ಸಿ ನೋಡ್ರಿ ಹೆಂಗೆ ಅಂತ. ನೋಡ್ರಿ ಎಷ್ಟು ಜನ ಅವ್ರೆ ಅಂತವ, ಒಳ್ಳೆ ಜನ ಮಾತ್ರ.
ಇವತ್ತು ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕು.
ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Okay friends, bye.